Hi hello welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇದು ಇಂದಿನ ವಿಡಿಯೋನ ಕಂಟಿನ್ಯೂಷನ್ ಲಾಗ್ ಆಗಿರುತ್ತೆ. ಇಂದಿನ ವಿಡಿಯೋದಲ್ಲಿ ಹೇರ್ ಸ್ಟೈಲ್ ಪ್ರಾಡಕ್ಟ್ಸ್ ಏನೇನು ಬೇಕಾಗುತ್ತೆ, ಮೇಕಪ್ ಪ್ರಾಡಕ್ಟ್ಸು, ಅದನ್ನು ನಿಮ್ಮ ಹತ್ರ ಶೇರ್ ಮಾಡ್ಕೊಂಡಿದ್ದೆ. ಈಗ ನಾನು ಜ್ಯುವೆಲ್ರಿ ಸೆಟ್ನ ನಿಮ್ಮ ಹತ್ರ ಶೇರ್ ಮಾಡ್ಕೊತಾ ಇದ್ದೀನಿ. ಹಾಗೆ ನಿಮಗೆಲ್ಲ ಯಾವ ಜ್ಯುವೆಲ್ರಿ ಇಷ್ಟ ಆಗುತ್ತೋ ಅದನ್ನು ನೀವು ಕೂಡ ಬುಕ್ಕಿಂಗ್ ಮಾಡ್ಕೊಬೋದು. ತುಂಬ ಅಫೋರ್ಡಬಲ್ ಪ್ರೈಸಲ್ಲೇ ನಾವು ರೆಂಟೆಡ್ಗೆ ಕೊಡ್ತಾ ಇದ್ದೀವಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಪ್ಲೀಸ್ ಮರಿದಲೇ ಹೋಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Chaithra Gowda Lifestyle ಚಾನಲ್ಗೆ ಸಪೋರ್ಟ್ ಮಾಡಿ.
ಇನ್ನು ಜ್ಯುವೆಲ್ರಿ ಏನೇನು ಮಾಡಿಕೊಂಡಿದ್ದೀನಿ ನಾನು ಅದನ್ನು ನಿಮ್ಮ ಹತ್ರ ಶೇರ್ ಮಾಡ್ಕೊತೀನಿ. ಒಂದು ಆರು ಏಳು ಸೆಟ್ ಇದೆ ಅನಿಸುತ್ತೆ ನನ್ನ ಹತ್ರ. ನಿಮಗೂ ಕೂಡ ತೋರಿಸ್ತೀನಿ. ನಿಮ್ಗೆ ಯಾರಿಗೆಲ್ಲ ರೆಂಟೆಡ್ ಜ್ಯುವೆಲ್ರಿ ಬೇಕೋ ನೀವು ಕೂಡ ಬುಕ್ ಮಾಡ್ಕೊಬೋದು. ಬನ್ನಿ, ಜ್ಯುವೆಲ್ಸ್ನೆಲ್ಲ ನಾನು ಬಂದು ಚಿಕ್ಕಪೇಟೆಯಲ್ಲೇ ತೊಗೊಂಬಂದಿರೋದು. ನಾನೆಲ್ಲ ಚಿಕ್ಕಪೇಟೆಯಲ್ಲೇ ಫುಲ್ಲು ತೊಗೊಂಡ್ಬಂದಿದ್ದು. ನಾವು ಮಾತಾಜಿ ಸ್ಟೋರ್ ಅಂತ ಇದೆ ಚಿಕ್ಕಪೇಟೆಯಲ್ಲಿ, ಅಲ್ಲಿ ನಾನು ಇನ್ಸ್ಟಾಗ್ರಾಮಲ್ಲಿ ನೋಡ್ಕೊಂಡು ಹೋದೆ. ಆದರೆ ಅಲ್ಲಿ ಅಷ್ಟೊಂದು ಪ್ರೈಸ್ ವರ್ತ್ ಅಂತ ಅನ್ನಿಸ್ಲಿಲ್ಲ, ತುಂಬಾ ಕಾಸ್ಟ್ಲಿ ಆಗೋಯ್ತು. ಅವ್ರು ಆನ್ಲೈನಲ್ಲಿ ತೋರಿಸೋದಕ್ಕೂ ಅಲ್ಲಿಗೂ ತುಂಬಾ ಡಿಫ್ರೆನ್ಸ್ ಇತ್ತು. ಹಾಗಾಗಿ ನಾನು ಅಲ್ಲಿ ಒಂದು ಸೆಟ್ ತೊಗೊಂಡೆ ಅಷ್ಟೇ. ಇನ್ನು ಎಲ್ಲ ನಾನು ಬೇರೆ ಕಡೆ ತೊಗೊಂಡೆ. ಅವು ಅಷ್ಟೊಂದು ಸ್ಟೋರ್ ಗ್ಯಾಪ್ ಇಲ್ಲ, ಬೇರೆ ಕಡೆ ತೊಗೊಂಡವು. ಗೊತ್ತಿರೋವು ನಾನು ಶೇರ್ ಮಾಡ್ಕೊತೀನಿ. ನೀವು ಯಾರು ಮೇಕಪ್ ಆರ್ಟಿಸ್ಟ್ ಇದ್ದರೆ ನೀವು ಕೂಡ ಹೋಗಿ ಅಲ್ಲಿ ವಿಸಿಟ್ ಮಾಡ್ಕೊಬೋದು. ತೋರಿಸ್ತೀನಿ ಬೈ. ನಾನು ಬಂದು ಮುಹೂರ್ತಮ್ ಹೇರ್ ಸ್ಟೈಲ್ ಸಾರಿ ಮುಹೂರ್ತಮ್ ಜ್ಯುವೆಲ್ಸ್ನ ತುಂಬಾ ಜಾಸ್ತಿ ತೊಗೊಂಡಿದ್ದೀನಿ. ನಾನು ನೈಟ್ ರಿಸೆಪ್ಷನ್ಗೆಲ್ಲ ಜಾಸ್ತಿ ಕಾಸ್ಟ್ ಹಾಕೋದಕ್ಕೆ ಹೋಗಲಿಲ್ಲ, ತುಂಬಾ ಪ್ರೈಸಿ ಅನ್ನಿಸ್ತು. ಹಾಗಾಗಿ ನಾನು ನೈಟ್ಗೆ ಯಾವುದೇ ರೀತಿಯ ನಾನು ಜ್ಯುವೆಲ್ಸ್ನ ಸೆಲೆಕ್ಟ್ ಮಾಡಿಲ್ಲ. ವೈಟ್ ಸ್ಟೋನ್ಸು ಆಗಿರ್ಬೋದು, ಆ್ಯಂಟಿಕ್ ಪೀಸ್ ಆಗಿರ್ಬೋದು, ಯಾವುದನ್ನು ನಾನು ತೊಗೊಂಡಿಲ್ಲ. ಈಗ ಒಂದೊಂದು ಸೆಟ್ಟೇ ನಮಗೆ ಏನಿಲ್ಲ ಅಂದರೆ ಹತ್ತು ಸಾವಿರ, ಒಂಬತ್ತು ಸಾವಿರ, ಏಳು ಸಾವಿರ, ಎಂಟು ಸಾವಿರ ಇದ್ರ ಮೇಲೇ ಇದೆ. ಹಾಗಾಗಿ ನಾನು ಅಷ್ಟೊಂದಲ್ಲಿ ಕೇಳೋದಕ್ಕೂ ಹೋಗಲಿಲ್ಲ ಮತ್ತು ತಾಣೋದಕ್ಕೂ ಹೋಗಲಿಲ್ಲ. ರೆಂಟ್ ನಾನು ಕೂಡ ನೈಟ್ ಮಾಡೋ ರಿಸೆಪ್ಷನ್ಸ್ಗೆ ರೆಂಟ್ ತೊಗೊಂಡೋಗೇ ಮಾಡ್ತಾಯಿರೋದು. ಇಲ್ಲಾಂದರೆ ಅವ್ರಿಗೆ ಕೂಡ ಹೇಳ್ತಾ ಇದ್ದೀನಿ. ನಾನು ತಗೊಂಡಿರೋಂಥ ಜ್ಯುವೆಲ್ಸು ನಿಮಗೆ ಇಷ್ಟ ಆದರೆ ನೀವು ಕೂಡ ಬುಕ್ ಮಾಡ್ಕೊಳ್ಳಿ, ಕಾಲ್ ಮಾಡಿ. ನಾನು ಕೆಳಗಡೆ ಕಾಂಟ್ಯಾಕ್ಟ್ ನಂಬರ್ ಕೂಡ ಕೊಟ್ಟಿರ್ತೀನಿ, ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ಇದು ಬಂದು ಚೌಕರು ನೋಡ್ತಾ ಇರ್ಬೋದು. ಇದು ಒಂದು ಚೌಕರು ತುಂಬಾ ದೊಡ್ಡದಾಗಿದೆ, ತುಂಬಾ ಹಾಕೊಂಡಾಗ ತುಂಬಾ ಲುಕ್ ಕೊಡುತ್ತೆ. ನೋಡ್ತಾ ಇರ್ಬೋದು ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂತ. ಇಲ್ಲಿ ಪಿಕಾಕ್ ಡಿಸೈನ್ ಬಂದಿದೆ, ಹತ್ರದಿಂದ ತೋರಿಸ್ತೀನಿ ನೋಡಿ. ಇಲ್ಲಿ ಪಿಕಾಕ್ ಡಿಸೈನ್ಸ್ ಇದೆ. ಇಲ್ಲೆಲ್ಲ ಪಿಂಕ್ ಅಂಡ್ ಗ್ರೀನ್ ರೆಡ್.
ಪಿಕಾಕು ಎರಡಿದೆ ಇಲ್ಲಿ ಮಧ್ಯದಲ್ಲಿ, ಮತ್ತು ಇಲ್ಲಿ ಫ್ಲವರು ಮತ್ತು ಬಿ ಲೀಫಲ್ಲಿ ಡಿಸೈನ್ ಮಾಡಿದ್ದಾರೆ. ಇಲ್ಲಿ ಕೆಳಗಡೆ ವೈಟ್ ಕಲರ್ ಸ್ಟೋನ್ ಬೀಡ್ಸ್ ಕೊಟ್ಟಿದ್ದಾರೆ. ಮತ್ತು ಇಲ್ಲಿ ಗ್ರೀನ್ ರೆಡ್ಡು ಬೀಡ್ಸ್ನ ಯೂಸ್ ಮಾಡಿ ಈ ಥರ ಮಾಡಿದ್ದಾರೆ. ತುಂಬಾ ಚೆನ್ನಾಗಿ ಕಾಣುತ್ತೆ ಇದನ್ನು ವೇರ್ ಮಾಡಿದಾಗಂತೂ. ಇದೊಂದು ಚೋಕರು, ಇದೊಂದು, ಮತ್ತು ಇದ್ರ ಸೆಟ್ಟಿಂದು ಲಾಂಗ್ ಚೈನು ಸ್ವಲ್ಪ ಟ್ವಿಸ್ಟ್ ಆಗಿಬಿಟ್ಟಿದೆ. ಇವೆಲ್ಲ ತುಂಬಾ ಕೇರ್ಫುಲ್ಲಾಗಿ ಹ್ಯಾಂಡ್ಲ್ ಮಾಡೋವಂಥದ್ದು. ಬ್ರೈಡ್ಸಿಗೆ ನಾವು ಹೇಳಿ ಬಂದಿರ್ತೀವಿ ತುಂಬಾ ಕೇರ್ಫುಲ್ಲಾಗಿ ಹ್ಯಾಂಡ್ಲ್ ಮಾಡಿ ಅಂತ, ಆದರೆ ಅವರು ಮುರಿದೋಗಿರುತ್ತೆ ನಮಗೆ ಗೊತ್ತಿಲ್ಲದಲೇ ಕೊಟ್ಬಿಟ್ಟಿರ್ತಾರೆ ಕೆಲವು ಸಲ. ಅದು ತುಂಬಾ ಬೇಜಾರಾಗುತ್ತೆ. ಹೇಳ್ಕೊಟ್ರು ಒಂಥರ, ಹೇಳ್ದಲೇ ನಾವು ಗೊತ್ತಿದ್ರೂ ಗೊತ್ತಿಲ್ಲದಲೇ ಥರ ಕೊಟ್ಬಿಡ್ತಾರೆ ಕೆಲವರು. ಆ ರೀತಿ ಮಾಡೋಕ್ಕೆ ಹೋಗಬೇಡಿ. ನಾವು ಇನ್ವೆಸ್ಟ್ ಮಾಡಿ ನಮ್ಗೆ ಬರೋದ್ರಲ್ಲಿ ನಾವು ಲಾಭ ನೋಡ್ತಿದ್ದೀವಿ ಹೊರತು ನಾವು ಎಕ್ಸ್ಟ್ರಾ ಲಾಭ ಯಾವತ್ತೂ ನೋಡಲ್ಲ ಮೇಕಪ್ ಆರ್ಟಿಸ್ಟಲ್ಲಿ. ನೋಡ್ತಾ ಇರ್ಬೋದು, ಇದು ಕೂಡ ತುಂಬಾ ಗ್ರ್ಯಾಂಡ್ ಲುಕ್ ಕೊಡುತ್ತೆ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂತ. ಹೀಗೆ ನೆಕ್ಕು ಇದನ್ನು ತೋರಿಸ್ಬಿಡ್ತೀನಿ ಹಾಕಿ, ಎಲ್ಲನೂ ಹಾಕೋದಿಕ್ಕಾಗೋದಿಲ್ಲ, ಹಾಗೆ ವೇರ್ ಮಾಡಿ ವೇರ್ ಮಾಡಿ ತೋರಿಸ್ಬಿಡ್ತೀನಿ ನೋಡಿ. ಇದು ಚೋಕರ್ ಅಂತೂ ತುಂಬಾ ಚೆನ್ನಾಗಿ ಕೂತ್ಕೊಳ್ಳುತ್ತೆ ಕತ್ತಿಗೆ. ಇದು ನನ್ನ ಮದುವೆಲಿ ನಾನು ಹಾಕ್ಕೊಂಡಂಥ ಜ್ಯುವೆಲ್ಸ್ ಅಂತಲೇ ಹೇಳ್ಬೋದು. ನನ್ನ ಜ ನನ್ನ ಮದುವೆಲಿ ನಾನು ತೊಗೊಂಡು ಓನಾಗಿ ತೊಗೊಂಡು ಹಾಕ್ಕೊಂಡಿದ್ದೆ ಇದನ್ನು. ಮುಹೂರ್ತಮ್ಗೆ ಇದೇ ಏನು ಜ್ಯುವೆಲ್ಸ್ನ ನಾನು ಹಾಕ್ಕೊಂಡಿದ್ದಿದ್ದು. ಅದು ಒಂದು ಸೆಂಟಿಮೆಂಟ್ ಇದೆ ಈ ಜ್ಯುವೆಲ್ಸಲ್ಲಿ. ನೋಡ್ತಾ ಇರೋದು ಎಷ್ಟು ರಿಚ್ ಲುಕ್ ಕೊಡುತ್ತೆ ಅಂತ, ತುಂಬಾ ಚೆನ್ನಾಗಿ ಕಾಣುತ್ತೆ. ಸ್ಯಾರಿ ಮೇಲೆಲ್ಲ ವೇರ್ ಮಾಡಿದಾಗ ತುಂಬಾ ಚೆನ್ನಾಗಿ ಕಾಣುತ್ತೆ. ಡ್ರೆಸ್ ಮೇಲೆ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂದರೆ ಸ್ಯಾರಿ ಮೇಲೆ ತುಂಬಾ ಚೆನ್ನಾಗಿ ಕಾಣುತ್ತೆ, ಗ್ರ್ಯಾಂಡ್ ಲುಕ್ ಕೊಡುತ್ತೆ. ಇದು ಒಂದು ಜ್ಯುವೆಲ್ಸು. ಇದ್ರ ಜೊತೆಗೆ ಈ ರೀತಿಯಾದ ಇಯರಿಂಗ್ ಕೊಟ್ಟಿದ್ದಾರೆ. ಇದು ಕೂಡ ಪಿಕಾಕ್ ಡಿಸೈನಲ್ಲಿದೆ, ಮೇಲೆ ಎರಡು ಪಿಕಾಕ್ ಇದೆ. ಇದನ್ನು ಕೂಡ ವೇರ್ ಮಾಡಿದಾಗ ತುಂಬಾ ಗ್ರ್ಯಾಂಡ್ ಲುಕ್ ಕೊಡುತ್ತೆ, ತುಂಬಾ ಚೆನ್ನಾಗಿ ಕಾಣುತ್ತೆ ಇಯರಿಂಗ್ಸು. ನೋಡ್ತಾ ಇರ್ಬೋದು, ತುಂಬಾ ಚೆನ್ನಾಗಿ ಕಾಣುತ್ತೆ ಇಯರಿಂಗ್ಸ್ ಅಂತೂ. ಇದು ಒಂದು ಬೈತಲೆ ಬಟ್ಟು ಪುಟಾಣಿದಿದು, ಇದು ಕೂಡ ತುಂಬಾ ಚೆನ್ನಾಗಿ ಕಾಣುತ್ತೆ. ನೋಡ್ತಾ ಇರ್ಬೋದು, ಇದು ಬೇರೆ ಇತ್ತು ಇದು ಸೆಟ್ಟಿಂದು, ಆದರೆ ನಾನು ಇದನ್ನು ಎಕ್ಸ್ಚೇಂಜ್ ಮಾಡಿಸ್ಕೊಂಡು ತೊಗೊಂಡು ಬಂದೆ. ಇದು ತುಂಬಾ ಚೆನ್ನಾಗಿದೆ. ಇದು ಅದು ಅಷ್ಟೊಂದು ಪ್ಲೈನ್ ಇತ್ತು, ಅದು ತುಂಬ ಚೆನ್ನಾಗಿ ಕಾಣ್ತಿರ್ಲಿಲ್ಲ. ಹಾಗಾಗಿ ಈ ಥರ ಇರೋದನ್ನು ನಾನು ಪರ್ಚೇಸ್ ಮಾಡಿದೆ. ಇದು ಕೂಡ ತುಂಬಾ ಚೆನ್ನಾಗಿ ಕಾಣುತ್ತೆ. ಇದು ಇದು ನನ್ನ ಮಗಳು ಬರ್ತಡೇಗೂ ಕೂಡ ವೇರ್ ಮಾಡಿದ್ದೆ ಇದನ್ನೇ.
ನೋಡ್ತಾ ಇರ್ಬೋದು. ಇದು ಒಂದು ಸೆಟ್ಟು. ನಿಮಗೆ ಎಲ್ಲನೂ ಒಂದು ವೀಡಿಯೋನ ಒಂದೊಂದು ಸೆಟ್ಟಿಂದ ಕ್ಲಿಪ್ಪಿಂಗ್ಸ್ನ ಆ್ಯಡ್ ಮಾಡಿರ್ತೀನಿ. ಆಮೇಲೆ ವೀಡಿಯೋ ಎಲ್ಲ ಆದಮೇಲೆ ನೆಕ್ಸ್ಟು ನಾನು ತೋರಿಸೆಲ್ಲ ಆದಮೇಲೆ ನಾನು ವೀಡಿಯೋನ ಆ್ಯಡ್ ಮಾಡಿರ್ತೀನಿ, ಹೋಗಿ ನೋಡಿ. ಇದೊಂದು. ಇನ್ನು ನೆಕ್ಸ್ಟ್ ಬಂದು ಕರೆಂಟ್ ಕೂಡ ಹೋಯಿತು, ಹಾಗೆ ವೀಡಿಯೋ ಮಾಡ್ತಾಯಿದ್ದೀನಿ. ಚಾರ್ಜರ್ ಲೈಟ್ ಆನ್ ಆಗಿದೆ. ಎಸ್, ಇದು ಒಂದೆರಡು ಪೀಸು ಸಿಂಗಲ್ ಸಿಂಗಲ್ ಪೀಸ್ ಮಾಡಿಕೊಂಡಿದ್ದೀನಿ. ಇದು ಇದು ಕೂಡ ಚೌಕರ್ ಥರ ಕತ್ತಿಗೆ ಹಾಕ್ಕೊಳೋದು ಚೌಕರು. ಇದು ಎರಡು ಪೀಸ್ ಇದೆ. ಒಂದು ನಾನು ಪರ್ಸ್ನಲ್ ಯೂಸ್ ಮಾಡ್ಕೊತಾ ಇದ್ದೀನಿ, ಡೈಲಿ you daily use ಅಲ್ಲ, ಎಲ್ಲಾರ ಸಣ್ಣ ಪುಟ್ಟ ಫಂಕ್ಷನ್ಸ್ಗೆ ಹೋದಾಗ ಅದನ್ನು ಚಿಕ್ಕದಾಗಿದೆ ಇದೇ ಥರ. ಇದು ಗ್ರೀನ್ ಬೀಡ್ಸ್ ಬಂದಿದೆ, ಅದು ಇದು ವೈಟ್ ಕ್ರೀಮ್ ಕಲರ್ ಬೀಡ್ಸ್ ಬಂದಿದೆ ಇದು. ಹಾಗಾಗಿ ನಾನು ಅದನ್ನು ಒಂದು ಸ್ಯಾರಿಗೆ ವೇರ್ ಮಾಡಬೇಕಿತ್ತು, ಹಾಗಾಗಿ ಅದನ್ನು ಊರಿಗೆ ತೊಗೊಂಡೋಗಿದ್ದೀನಿ, ಅಲ್ಲಿದೆ. ಇದು ಒಂದು, ಇದು ಒಂದೇ ಪೀಸ್ ಇದು. ಇದಕ್ಕೆ ವಾಲೆ ಬಂದಿದೆ, ನೋಡ್ತಾ ಇರ್ಬೋದು. ಇದು ಕೂಡ ತುಂಬ ಚೆನ್ನಾಗಿದೆ ಇಯರಿಂಗ್ಸು. ಇವೆರಡು ಪೇರು, ಇವೆರಡು ಈ ಥರ ಎರಡು ಸೆಟ್ಟು ಇದೆ. ಇದು ಸೇಮ್ ಇದೆ ಇದೆ ಇಲ್ಲಿ ಗ್ರೀನ್ ಕಲರ್ ಸ್ಟೋನ್ಸ್ ಇದೆ ಮತ್ತು ಇಲ್ಲಿ ಗ್ರೀನ್ ಬೀಡ್ಸ್ ಇದೆ. ಈ ಥರ ಒಂದೆರಡು ಸೆಟ್ ಮಾಡಿಕೊಂಡಿದ್ದೀನಿ. ನಾನು ನೆಕ್ಸ್ಟ್ ಬಂದು ವೈಟ್ ಕಲರು ಬೀಡ್ಸಲ್ಲಿ ಒಂದು ಹಾರ ತೊಗೊಂಡಿದ್ದೆ. ಇದು ಇದು ನಾನು ಇಷ್ಟಪಟ್ಟು ತೊಗೊಂಡಿದ್ದೆ, ನನಗೆ ಅಂತ ತೊಗೊಂಡೆ. ಸ್ಯಾರಿ ಮೇಲೆಲ್ಲ ಚೆನ್ನಾಗಿ ಕಾಣ್ತಿತ್ತು. ಈ ಥರ ಇದು ಮಣಿ ಬೀಡ್ಸ್ ಇರೋದೇ ತುಂಬ ಟ್ರೆಂಡಿಂಗ್ ಆಗಿದೆ, ಮುತ್ತಿರೋದು. ಕಲರ್ಸ್ನಲ್ಲೂ ತೊಗೊಳ್ತಾ ಇದ್ದಾರೆ. ನಾನು ಈ ಥರ ತೊಗೊಂಡಿದ್ದೆ, ಇದು ಚೆನ್ನಾಗಿ ಕಾಣ್ತಿತ್ತು, ಒಂಥರ ಟ್ರೆಡಿಷ್ನಲ್ ಲುಕ್ಕಾಗಿ ಕಾಣ್ತಾ ಇತ್ತು. ಇಲ್ಲೆಲ್ಲ ಬೀಡ್ಸ್ ಬಂದಿರೋದು. ಆದರೆ ಇದು ಸ್ವಲ್ಪ ಲಾಂಗ್ ಆಯಿತು ಅಂತ ಅನ್ನಿಸ್ತು, ತೊಗೊಂಡ್ಮೇಲೆ ಅನ್ನಿಸ್ತು. ತೊಗೊಳೋವರೆಗೂ ಏನು ಒಂದು ಸಲ ಹೆಣ್ಮಕ್ಳಿಗೆ ತೊಗೊಂಡ್ಮೇಲೆ ಒಂದು ಸಲ ಹಾಕ್ಮೇಲೆ ಎಲ್ಲ ಬೋರ್ ಆಗೋದು. ಇದು ಕೂಡ ಚೆನ್ನಾಗಿ ಕಾಣುತ್ತೆ ಸ್ಯಾರಿ ಮೇಲೆ ಹಾಕಿದಾಗ. ಇದು ಒಂದು ಸೆಟ್ಟು, ಇದು ಏನಿಲ್ಲ ಸಿಂಗಲ್ ಸೆಟ್ ಇದು. ಇದು ಒಂದು ಸೆಟ್ಟು. ಇದು ಬಂದು ಇನ್ನೊಂದು ಸೆಟ್ಟು ನೋಡ್ತಾ ಇರ್ಬೋದು. ಇದು ಕೂಡ ತುಂಬಾ ಚೆನ್ನಾಗಿ ಕಾಣ್ತಾ ಇದೆ. ಇದು ಇಷ್ಟಪಟ್ಟು ತೊಗೊಂಡೆ. ಇದು ಕ್ರೀಮ್ ಕಲರ್ ಜಾಸ್ತಿ ಇದ್ದಾವೆ ಅಂತ ಬೇಡ ಅಂದ್ಕೊಂಡೆ, ಆದರೆ ಇದು ತುಂಬಾ ಚೆನ್ನಾಗಿತ್ತು. ಇದು ಲಕ್ಷ್ಮಿ ಡಿಸೈನಲ್ಲಿ ತುಂಬಾ ವರ್ಕ್ಫುಲ್ಲಾಗಿ ಕೊಟ್ಟಿದ್ದಾನೆ ಮುಂದೆ, ಹಾಗಾಗಿ ತುಂಬಾ ಚೆನ್ನಾಗಿ ಕಾಣುತ್ತಿದ್ದು. ಸಿಂಪಲ್ ಡಾಲರ್ ಇದೆ, ಇದು ಸಿಂಪಲ್ ಚೈನ್ ಇದೆ, ಆದರೆ ಇದು ಡಾಲರ್ ತುಂಬಾ ಗ್ರ್ಯಾಂಡಾಗಿ ಕೊಟ್ಟಿದ್ದಾನೆ, ಹಾಗಾಗಿ ಇದನ್ನೊಂದು ತೊಗೊಂಡೆ. ಇದು ಕೂಡ ತುಂಬಾ ಚೆನ್ನಾಗಿ ಕಾಣುತ್ತೆ. ಇದು ರಿಸೆಪ್ಷನ್ ಕೂಡ ವೇರ್ ಮಾಡ್ಬೋದು. ರಿಸೆಪ್ಷನ್ಗೆ ತುಂಬಾ ಚಿಕ್ಕದಾಗಿ ಚೆನ್ನಾಗೂ ಕೂಡ ಕಾಣುತ್ತೆ. ಇದು ರಿಸೆಪ್ಷನ್ ಕೂಡ ವೇರ್ ಮಾಡ್ಬೋದು. ನೋಡ್ತಾ ಇರೋದು ಎಷ್ಟು ಗ್ರ್ಯಾಂಡ್ ಲುಕ್ ಕೊಡುತ್ತೆ ಅಂತ. ಸರ ಇದೆಲ್ಲ ಸೆಟ್ಟು ಬಂದಿದೆ. ಆಗಲೇ ತೋರಿಸಿದ್ನಲ್ಲ, ಅದಕ್ಕೆ ಡಾಬ್ ಕೂಡ ಬಂದಿದೆ. ಮತ್ತು ಪಿಕಾಕ್ ಡಿಸೈನಲ್ಲಿ ತೋರಿಸಿದ್ನಲ್ಲ, ಅದಕ್ಕೆ ವಿತ್ ಡಾಬ್ ಕೂಡ ಬಂದಿದೆ. ಇದು ಕೂಡ ಪಿಕಾಕ್ ಬಂದಿದೆ. ರೆಡ್ ಆ್ಯಂಡ್ ಗ್ರೀನ್ ಕಾಂಬಿನೇಷನಲ್ಲಿ ಡಿಸೈನ್ ಸ್ಟೋನ್ಸ್ ಕೊಟ್ಟಿದ್ದಾನೆ, ಸೇಮ್ ಆ್ಯಸ್ it is. ಇನ್ನು ಇದೊಂದು ಸೆಟ್ಟು, ಇದಕ್ಕೆ ಪೇರಾಗಿ ನೆಕ್ಲೆಸ್ ಕೂಡ ಬಂದಿದೆ. ಇದೆಲ್ಲ ಒಂದೊಂದು ಬಾಕ್ಸ್ಗಾಗಿ ಹಾಗೆ ಎತ್ತಿಟ್ಬಿಟ್ಟಿದ್ದೀನಿ. ಅದು ಚೈನ್ ಸ್ವಲ್ಪ ಎಲ್ಲ ಮಿಸಿ ಮಿಸಿಯಾಗಿ ನೋಡಿ. ಈ ನೆಕ್ಲೆಸ್ಸು ಕೂಡ ತುಂಬಾ ಚೆನ್ನಾಗಿ ಕಾಣುತ್ತೆ, ಕತ್ತು ತುಂಬಾ ಕುತ್ಕೊಳ್ಳುತ್ತಿದು, ನೋಡ್ತಾ ಇರ್ಬೋದು. ನಾನು ಬಗ್ಗಿದ್ರೆ ಅದು ಬಿದ್ದೋಗುತ್ತೆ, ಕ್ಲೀನಾಗಿ ಕಾಣೋದಿಲ್ಲ, ಹಾಗಾಗಿ ಹಿಂದೆಯಿಂದಲೇ ತೋರಿಸ್ತಾ ಇದ್ದೀನಿ. ಈ ಲಾಂಗ್ ಹಾರನ ನಾನು ನಮ್ಮ ಮಾಮಾರ ಎಂಗ್ ಮಾಮನ ಎಂಗೇಜ್ಮೆಂಟ್ ಸಾರಿ ಮಾಮನ ಗೃಹಪ್ರವೇಶದಲ್ಲಿ ಕೂಡ ವೇರ್ ಮಾಡಿದ್ದೀನಿ. ನೋಡ್ಬೋದು, ಕಾಫಿ ಕಲರ್ ಸ್ಯಾರಿ ಮೇಲೆ ವೇರ್ ಮಾಡಿದ್ದೀನಿ. ಸಾರಿ ಸಾರಿ ಸರಿ, ಸ್ಟೋರೇಜ್ ಫುಲ್ ಆಗ್ತಿದೆ, ಅಷ್ಟರಲ್ಲಿ ನಾನು ವೀಡಿಯೋ ಮಾಡ್ತೀನಿ, ಸ್ವಲ್ಪ ಡಿಲೀಟ್ ಮಾಡಿ ಮಾಡ್ಕೊತಾ ಇದ್ದೀನಿ. ಇದನ್ನು ನಾನು ಗೃಹ ಪ್ರವೇಶದಲ್ಲಿ ಹಾಕಿದ್ದೆ, ಹಾಕ್ಕೊಂಡಿದ್ದೆ ಸರ ಇದೇನೆ. ತುಂಬಾ ಚೆನ್ನಾಗಿ ಕಾಣುತ್ತೆ ಒಂದು ಪೀಸ್ ಹಾಕ್ಕೊಂಡ್ರೂ. ಇದೊಂದು ಸೆಟ್ಟು, ಇದ್ರ ಜೊತೆಗೆ ನಿಮಗೆ ಡಾಬ್ ಕೂಡ ವೇರ್ ಮಾಡ್ಬೋದು. ಇದಕ್ಕೆ ಡಾಬ್ ಕೂಡ ಬಂದಿದೆ, ಇದು ಕೂಡ ಅದೇ ಥರ ಡಾಲರ್ ಇದೆ. ಇದು ಕೂಡ ತುಂಬಾ ಚೆನ್ನಾಗಿ ಕಾಣುತ್ತೆ. ನನಗೂ ಪರ್ಸ್ನಲಿ ಈ ಇದು ತುಂಬಾ ಚೆನ್ನಾಗಿ ಕಾಣುತ್ತೆ, ನನಗೆ ಇಷ್ಟ ಇದು. ಇದನ್ನು ಎಲ್ಲರೂ ಹಾಕೊಂಡು ಹೋಗ್ಬೇಕು ಅಂದರೆ ಈ ಥರದ್ದು ಹಾಕೊಂಡು ಹೋಗ್ಬಿಡ್ತೀನಿ. ಇದನ್ನು ತುಂಬ ಸಲ ವೇರ್ ಮಾಡಿದ್ದೀನಿ ನಾನು. ಹಾಗೆ ಇನ್ನು ಇದಕ್ಕೆ ಈ ಥರ ಕೈ ತೋಳಿಗೆ ಕಟ್ಕೊಳೋ ಚೈನ್ ಕೂಡ ಬಂದಿದೆ. ಇದನ್ನು ನಾನು ಯಾರೂ ಹಾಕೋದಿಲ್ಲ, ಆಗಿದ್ದರೂ ಸ್ವಲ್ಪ ಈಗ ಬಂದಿದೆಯಲ್ಲ ಮಡಿಕೊಂಡಿದ್ದೀನಿ, ಏನು ವೇಸ್ಟ್ ಅಂತ ಅನ್ನಿಸ್ತಿಲ್ಲ. ಕೆಲವು ಹಳ್ಳಿ ಕಡೆ ಸೈಡ್ ಇದನ್ನು ಕೂಡ ಹಾಕ್ಕೊಳ್ತಾರೆ, ಹಾಗಾಗಿ ಮಡಿಕೊಂಡಿದ್ದೀನಿ. ಇದನ್ನು ಈ ಥರ ಚೈನ್ ಥರನೂ ಕೂಡ ಮಾಡ್ಕೊಂಡು ಹಾಕ್ಕೊಬೋದು, ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಈ ಥರ ಒಂದು ಪಿನ್ನು ಮಾಡ್ಕೊಬೋದು, ಚೆನ್ನಾಗಿ ಕಾಣುತ್ತೆ ಒಂದು ಸಿಂಗಲ್ ಪೀಸು. ನೋಡಿ, ಈ ಥರ ಎರಡು ಬಂದಿದೆ. ಹಾಗೆ ಇದಕ್ಕೆ ಬೈತಲೆ ಬಟ್ಟು ಕೂಡ ಬಂದಿದೆ. ಇದೆರಡು ಪೀಸ್ ಚೈನು.
ಇದು ಬಂದು ಜಡೆಬಿಲ್ಲೆಗೆ ಹಾಕುವಂಥದ್ದು ಹುಕ್ ಕೊಟ್ಟಿದ್ದಾರೆ ನೋಡಿ, ಇದರಲ್ಲಿ ಹಿಂದೆ ಹುಕ್ ಕೊಟ್ಟಿದ್ದಾರೆ. ಇದು ಜಡೆಬಿಲ್ಲೆಗೆ ಹಾಕೋದು. ಈ ಥರ ಒಂದು ಆರು ಪೀಸ್ ಕೊಟ್ಟಿದ್ದಾರೆ, ಆರಲ್ಲ ಮೂರು ಮೂರು ಆರು ಏಳು ಎಂಟು ಒಂಬತ್ತು ಹತ್ತು ಪೀಸಸ್ ಇದೆ ಇದು. ಈ ಥರ ಕೊಟ್ಟಿದ್ದಾರೆ ಜಡೆಬಿಲ್ಲೆದು. ಇಯರಿಂಗು ಕೂಡ ಇದೇ ಇದೇ ರೀತಿಯೇ ಇದೆ. ಇಯರಿಂಗು ಮತ್ತು ಬೈತಲೆ ಬಟ್ಟು ಬೇರೆ ಬಾಕ್ಸಲ್ಲಿ ಇದೆ ಅನಿಸುತ್ತೆ, ಇಲ್ಲಿಲ್ಲ. ಮುಂದೆ ಸಿಕ್ಕಿದಾಗ ತೋರಿಸ್ತೀನಿ ಅದನ್ನು ಕೂಡ. ಇದು ಕೂಡ ತುಂಬಾ ಚೆನ್ನಾಗಿದೆ. ಮತ್ತು ಇಯರಿಂಗು ಕೂಡ ಇದೇ ರೀತಿ ಬಂದಿದೆ. ಇಯರಿಂಗು ಕೂಡ ತುಂಬಾ ಚೆನ್ನಾಗಿ ಕಾಣುತ್ತೆ. ಇಯರಿಂಗು ಮತ್ತು ಬೈತಲೆ ಬಟ್ಟು ಸಿಗಬೇಕು, ನೆಕ್ಸ್ಟು ತೋರಿಸ್ತೀನಿ ಇವಾಗ ಕಾ ಸಿಕ್ಕಿದ್ರೆ. ಬೈತಲೆ ಬಟ್ಟು ಇದು ಕೂಡ ತುಂಬಾ ಚೆನ್ನಾಗಿ ಕಾಣುತ್ತೆ. ಇಯರಿಂಗ್ ಅಂತೂ ತುಂಬಾ ಚೆನ್ನಾಗಿದೆ. ಇದು ವೇರ್ ಮಾಡಬೇಕು ಅಂತ ಕಾಯ್ತಾ ಇದ್ದೀನಿ. ಯಾವುದೇ ರೀತಿಯ ಫಂಕ್ಷನ್ ಕೂಡ ಬರ್ತಾ ಇಲ್ಲ. ಇದು ಕೂಡ ತುಂಬಾ ಚೆನ್ನಾಗಿ ಕಾಣುತ್ತೆ, ನೋಡ್ತಾ ಇರ್ಬೋದು. ಇಯರಿಂಗ್ ಕೂಡ ಈ ರೀತಿ ಇದೆ. ತುಂಬಾ ಪ್ರಿಟಿಯಾಗಿದೆ ಇಯರಿಂಗ್ ಅಂತೂ, ತುಂಬಾ ಚೆನ್ನಾಗಿದೆ, ನೋಡ್ಬೋದು, ತುಂಬಾ ಚೆನ್ನಾಗಿದೆ. ಇದು ಒಂದು ಪೇರು ಜ್ಯುವೆಲ್ಸು. ಹಾಗೆ ನೆಕ್ಸ್ಟ್ ಬಂದು ಹಾಂ ಇಲ್ಲಿ ನೋಡ್ಬೋದು, ಈ ಥರ ಈ ಸೆಟ್ ಕೂಡ ತೊಗೊಂಡಿದ್ದೀನಿ ಒಂದು ಪೇರು. ಇದು ನಮ್ಮಮ್ಮ ಒತ್ತಾಯ ಮಾಡಿದ್ರು ಅಂತ ಈ ಥರ ಒಂದು ತೊಗೊಂಡೆ ಇರಲಿ ಅಂತ. ಈ ಥರ ಸ್ಟೋನ್ಸ್ದು ರಿಸೆಪ್ಷನ್ಸ್ದು ನಾನು ಜಾಸ್ತಿ ಮಡಿಕೊಂಡಿಲ್ಲ, ನಾನು ನೈಟ್ ಮುಹೂರ್ತಕ್ಕೆ ಸ್ವಲ್ಪ ಮಡಿಕೊಂಡಿದ್ದೀನಿ ಅಷ್ಟೇ. ನೋಡ್ತಾ ಇರ್ಬೋದು. ಇದು ಕೂಡ ತುಂಬ ಗ್ರ್ಯಾಂಡ್ ಲುಕ್ ಕೊಡುತ್ತೆ ಹಾಕೊಂಡಾಗ. ವೈಟ್ ಸ್ಟೋನ್ಸ್ ಇದೆಯಲ್ಲ, ಪಿಂಕ್ ವೈಟ್ ಸ್ಟೋನ್ಸ್ ಇದೆ, ಹಾಕೊಂಡಾಗ ತುಂಬಾ ಗ್ರ್ಯಾಂಡ್ ಲುಕ್ ಕೊಡುತ್ತೆ. ಇದು ಒಂದು ಪೇರ್ ಸೆಟ್ ತೊಗೊಂಡಿದ್ದೀನಿ. ಇದಕ್ಕೆ ಬೈತಲೆ ಬಟ್ಟು ಮತ್ತು ಇಯರಿಂಗು ಮತ್ತು ತ್ರೀ ಪೀಸಸ್ ಸೆಟ್ಟು ಈ ರೀತಿ ಇದೆ. ನಾನು ಪ್ರೈಸ್ ಎಲ್ಲ ಏನು ಮೆನ್ಷನ್ ಮಾಡಿ ಹೇಳ್ತಾ ಇಲ್ಲ, ನಾನು ಸೆಟ್ ಮಾತ್ರ ತೋರಿಸ್ಕೊಂಡು ಹೋಗ್ಬಿಡ್ತೀನಿ. ಈಗ ಪ್ರೈಸ್ ಎಲ್ಲ ಹೇಳ್ಕೊಂಡು ಕೂತ್ಕೊಂಡ್ರೆ ತುಂಬಾ ಟೈಮಾಗಿ ಹೋಗ್ಬಿಡುತ್ತೆ. ಶಾಪ್ ನೇಮು ಅದೆಲ್ಲ ಹೇಳೋಕ್ಕಾಗ್ತಿಲ್ಲ. ಬೇಕು ಅಂದವ್ರು ಕಮೆಂಟ್ ಮಾಡಿ, ನಾನು ಅಲ್ಲಿ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿರ್ತೀನಿ. ಹಾಗೆ ಇದು ಒಂದು ಪೇರು, ಇದು ಕೂಡ ತುಂಬಾ ಚೆನ್ನಾಗಿದೆ, ಗ್ರ್ಯಾಂಡ್ ಲುಕ್ ಅಂತಲೇ ಹೇಳ್ಬೋದು. ಎಲ್ಲ ಅದಕ್ಕಿಂತ ಇದು ತುಂಬಾ ಗ್ರ್ಯಾಂಡ್ ಅಂತಲೇ ಹೇಳ್ಬೋದು, ನೋಡ್ತಾ ಇರ್ಬೋದು. ಇದು ಒಂದು ನೆಕ್ಲೆಸ್ಸು ಮತ್ತು ಅದರದ್ದು ಒಂದು ಲಾಂಗ್ ಹಾರ ಇದೆ. ಇದು ಒಂದೊಂದು ಪೀಸ್ ಹಾಕ್ಕೊಂಡ್ರು ಕೂಡ ತುಂಬಾ ಚೆನ್ನಾಗಿ ಕಾಣುತ್ತೆ, ಅಷ್ಟು ಗ್ರ್ಯಾಂಡ್ ಲುಕ್ ಕೊಡುತ್ತೆ ಈ ಸೆಟ್ಟು. ಒಂದು ಸ್ಟೋರೇಜ್ ಜಾಸ್ತಿ ಆಗೋಗ್ತಿದೆ, ಹಾಗಾಗಿ ಬೇಗ ಬೇಗ ಮಾಡಬೇಕು, ಹಾಗಾಗಿ ಬೇಗ ಮಾಡ್ತೀನಿ, ಸಾರಿ.
ಹಾಗೆ ನೋಡ್ತಾ ಇರ್ಬೋದು, ಇದು ಅದರ ಲಾಂಗ್ ಹಾರ. ಇದು ಕೂಡ ತುಂಬಾ ಚೆನ್ನಾಗಿದೆ, ತುಂಬ ಚೆನ್ನಾಗಿ ಕಾಣುತ್ತೆ. ವೇರ್ ಮಾಡಿದಾಗಂತೂ ತುಂಬಾ ಲುಕ್ ಕೊಡುತ್ತೆ, ಗ್ರ್ಯಾಂಡ್ ಲುಕ್ಕು. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಕಾಣುತ್ತೆ ಅಂತ. ಇದನ್ನು ನಾನು ನಮ್ಮ ಅತ್ತೆ ಗೃಹ ಪ್ರವೇಶದಲ್ಲಿ, ನಮ್ಮ ಮಾಮ ಗೃಹ ಪ್ರವೇಶ ಮಾಡಿದ್ರಲ್ಲ, ಅದು ನಮ್ಮ ಅತ್ತೆಗೆ ವೇರ್ ಮಾಡಿದ್ದೆ. ಇದನ್ನು ಬೆಳಗ್ಗೆ ಮಾರ್ನಿಂಗು ವೇರ್ ಮಾಡಿದರು. ಅದು ವಿಡಿಯೋನೇ ತೊಗೊಳೋದಕ್ಕಾಗಲಿಲ್ಲ, ಫಂಕ್ಷನ್ ಎಲ್ಲ ಮುಗಿದ್ಮೇಲೆ ನನಗೆ ಮೆಮೊರಿ ಗ್ಯಾಪ್ಗೆ ಬಂದಿದ್ದು. ಫೋಟೋಸು ಏನೂ ತೊಗೊಳೋದಕ್ಕಾಗಲಿಲ್ಲ, ಸ್ವಲ್ಪ ಜನ ಜಾಸ್ತಿ ಇದ್ರಿಂದ. ಫೋಟೋಸ್ ಇದೆ, ಆದರೆ ವೀಡಿಯೋಸ್ ನಾನು ಏನು ಮಾಡ್ಕೊಳಕ್ಕಾಗಲಿಲ್ಲ, ಹೇರ್ ಸ್ಟೈಲ್ದು ಯಾವುದು ಮಾಡ್ಕೊಳಕ್ಕಾಗಲಿಲ್ಲ. ನೋಡ್ತಾ ಇರ್ಬೋದು, ಇದು ಒಂದು ಸೆಟ್ಟು. ನೆಕ್ಸ್ಟು ತೋರಿಸ್ತೀನಿ ಬನ್ನಿ. ಅದೊಂದು ಸೆಟ್ಟು ತೋರಿಸೋದಲ್ಲ, ಅದು ಒಂದು ಸೆಟ್ಟು. ಒಂದು ಸ್ಟೋರೇಜ್ ಸ್ಟೋರೇಜ್ ಫುಲ್ಲು ಆಗ್ತಿದೆ, ಅದು ಸ್ವಲ್ಪ ಡಿಲೀಟ್ ಮಾಡಿ ಮಾಡಿ ಮಾಡ್ತಾಯಿದ್ದೀನಿ. ಯಾವಾಗ ನೀವು ಫುಲ್ ಆಗೋಗುತ್ತೋ ಗೊತ್ತಿಲ್ಲ, ಅಷ್ಟರಲ್ಲಿ ನಾನೆಲ್ಲನೂ ತೋರಿಸ್ಬಿಡ್ತೀನಿ. ನಾನು ನೆಕ್ಸ್ಟು ವೀಡಿಯೋಸ್ ಹಾಕೋದಿಲ್ಲ, ಇದ್ರದ್ದು ಫೋಟೋಸ್ ಅಟ್ಯಾಚ್ ಮಾಡಿರ್ತೀನಿ, ಅದರಲ್ಲಿ ನೋಡ್ಕೊಬೋದು. ನೆಕ್ಸ್ಟ್ ಬಂದು ಇದು ಒಂದು ಇದೊಂದು ಸೆಟ್ಟು, ಇದು ಕೂಡ ತುಂಬಾ ಚೆನ್ನಾಗಿದೆ. ಇದು ಮಾತಾಜಿ ಸ್ಟೋರು ಅಂತ ಹೇಳಿದ್ನಲ್ಲ, ಅದರಲ್ಲಿ ತಗೊಂಡಂಥ ಜ್ಯುವೆಲ್ಸ್ ಇದು. ಇದು ಗ್ರೀನ್ ಕಲರ್ ಬೀಡ್ಸ್ ಇದೆ, ನೋಡ್ತಾ ಇರ್ಬೋದು. ಇದು ಕೂಡ ತುಂಬಾ ಚೆನ್ನಾಗಿ ಕಾಣುತ್ತೆ, ವೇರ್ ಮಾಡ್ಬೋದು. ಇದು ಒಂದು ಸೆಟ್ಟು. ಸ್ವಲ್ಪ ಇವೆಲ್ಲ ಬಿದ್ದರೆ ಸ್ಟೋನ್ಸ್ ಎಲ್ಲ ಉದ್ರೋಗ್ಬಿಡುತ್ತೆ, ಅದೊಂದು ಭಯ. ಎಲ್ಲ ಕವರ್ಗೆ ಒಂದೊಂದೇ ಪೀಸ್ ಹಾಕ್ಬಿಟ್ಟು ಪ್ಯಾಕ್ ಮಾಡಿರ್ತೀನಿ, ಯಾಕೆಂದರೆ ಎಲ್ಲನೂ ಒಂದಕ್ಕೆ ಹಾಕಿ ಡಂಪ್ ಮಾಡಿ ಮಡಗ್ಬಿಟ್ರೆ ಎಲ್ಲ ಮೆಸ್ಸಿ ಮೆಸ್ಸಿ ಆಗುತ್ತೆ, ಮತ್ತು ಎಲ್ಲ ಸುತ್ತಾಕೊಂಡ್ಬಿಟ್ಟಿರುತ್ತೆ. ಅದನ್ನು ತೆಗಿಯೋದಕ್ಕೆ ಒಂದು ಸ್ವಲ್ಪ ಹಿಂಸೆ ಆಗ್ಬಿಡುತ್ತೆ. ಹಾಗಾಗಿ ಒಂದೊಂದೇ ಒಂದೊಂದು ಕವರೊಳಗೆ ಹಾಕಿ ಫೋಲ್ಡ್ ಮಾಡಿ ಬಾಕ್ಸ್ ಮಾಡಿ ಇಟ್ಟಿರ್ತೀನಿ. ನೋಡ್ತಾ ಇರ್ಬೋದು, ಇದು ನೆಕ್ಲೆಸ್ಸು, ಅದ್ರದ್ದು ಸೆಟ್ಟಿಂದೇನೆ. ಇದಕ್ಕೆ ಇಯರಿಂಗು ಮತ್ತು ಸೊಂಟು ಡಾಬ್ ಕೂಡ ಬಂದಿದೆ, ಬೈತಲೆ ಬಟ್ಟು ಕೂಡ ಬಂದಿದೆ ಇದು ಸೆಟ್ಟು. ಇದು ಒಂದು, ಇದನ್ನು ಮತ್ತೆ ಇದನ್ನು ಹಾಕಿ ತೋರಿಸ್ಬಿಡ್ತೀನಿ. ಹಾಕೊಂಡು ತೋರಿಸ್ಬೋದು, ಆದರೆ ಈಗ ಟೈಮ್ ಇಲ್ಲ. ನನ್ನ ಮಗಳು ಬರೋ ಅಷ್ಟ್ರಲ್ಲಿ ಮಾಡಬೇಕು. ಅವ್ರು ಹೋಗಿರೋ ತುಮಕೂರಿಗೆ ಸ್ವಲ್ಪ ಟೈಮೇ ಆಗುತ್ತೆ. ಅಷ್ಟರಲ್ಲಿ ನಾನು ವಾಯ್ಸ್ ಓವರ್ ಕೊಟ್ಟು ಮಾಡೋದಕ್ಕಂತೂ ಆಗೋದಿಲ್ಲ ಅವರೆಲ್ಲ ಇದ್ದರೆ. ಹಾಗಾಗಿ ವಾಯ್ಸ್ ಕೊಟ್ಕೊಂಡು ಮಾಡ್ಬೋದಲ್ಲ, ಅವ್ರು ಯಾರೂ ಇಲ್ಲ ಅಂದರೆ ಅಂತ ವಾಯ್ಸ್ ಕೊಟ್ಕೊಂಡು ಇಲ್ಲಿ ಮಾಡ್ತಾಯಿದ್ದೀನಿ. ವಾಯ್ಸ್ ಓವರ್ ಫುಲ್ಲು ಕೊಡಬೇಕು ಅಂದರೆ ಆಗೋದಿಲ್ಲ. ಆಗ ಮಾಡಿಕೊಂಡೆ ನಾನು, ಸಾಂಗ್ಸ್ ಎಲ್ಲ ಮಿಕ್ಸ್ ಮಾಡಿ ಹಾಕಿದ್ದೆ. ಅದು ತುಂಬ ವೀಡಿಯೋ ಚೆನ್ನಾಗಿ ಬಂದಿತ್ತು. ಸಾಂಗ್ಸ್ ಹಾಕಿದ್ನಲ್ಲ, ಕಾಪಿರೈಟ್ಸ್ ಬಂದ್ಬಿಡ್ತು. ಒಂದೇ ತಿಂಗಳಲ್ಲಿ ಎರಡು ಕಾಪಿರೈಟ್ಸ್ ಬಂದಿದೆ, ತುಂಬಾ ಬೇಜಾರಾಗೋಯ್ತು. ನೋಡ್ತಾ ಇರ್ಬೋದು, ಇದು ಒಂದು ಇದು ಒಂದು ಸೆಟ್ಟು. ಹಾಗೆ ಇದಕ್ಕೆ ಇಯರಿಂಗು, ಇದು ಇಯರಿಂಗು ಅದು ಕೂಡ ತುಂಬಾ ಚೆನ್ನಾಗಿ ಕಾಣುತ್ತೆ, ಜುಮ್ಕಿ ಟೈಪಲ್ಲಿ ಬಂದಿದೆ. ಅದು ವೈಟ್ ಕಲರ್ ಸ್ಟೋನ್ ತೋರಿಸಿದ್ನಲ್ಲ, ಅದಕ್ಕೆ ಬೈತಲೆ ಬಟ್ಟು ಮತ್ತು ಇಯರಿಂಗ್ಸ್ ಬಂದಿದೆ ಅಷ್ಟೇ, ಡಾಬು ಅದೇನು ಬಂದಿಲ್ಲ. ಅದೊಂದು ಇಷ್ಟ, ಅದೊಂದು ಇನ್ಫಾರ್ಮೇಷನು. ಇದು ಅದರದ್ದು ಡಾಬು ಈ ರೀತಿ ಬಂದಿದೆ. ಇದು ಸೆಟ್ ಫುಲ್ಲು ವೇರ್ ಮಾಡಿದ್ರೆ ತುಂಬಾ ಚೆನ್ನಾಗಿ ಕಾಣುತ್ತೆ. ಇಷ್ಟು. ಮತ್ತು ಅದರದ್ದು ಬೈತಲೆ ಬಟ್ಟು ಈ ರೀತಿ ಪುಟ್ಟದಾಗಿದೆ, ದಾರ ಎಲ್ಲ ಹಾಗೆ ಇದೆಯಲ್ಲ, ಸ್ವಲ್ಪ ಲೆಂತ್ ಇತ್ತು, ಆಗಾಗ ಹಾಗೆ ಮಾಡಿದ್ದೀನಿ, ಹಾಗೆ ವೇರ್ ಮಾಡ್ಬೋದು ಅಂತ. ಇದು ಅದರದ್ದು ಬೈತಲೆ ಬಟ್ಟು. ಸಪ್ರೇಟು ಒಂದು ಡಾಬ್ ಕೂಡ ತೊಗೊಂಡಿದ್ದೀನಿ, ಇದು ಬೇಕಾಗುತ್ತೆ. ಈ ಈ ಥರ ಚೈನುಗಳು ಈಗ ಹಾಕೋದು ಸ್ವಲ್ಪ ಕಮ್ಮಿನೇ, ಯಾರೂ ಹಾಕೋದಿಲ್ಲ. ಹಾಗಾಗಿ ಈ ಥರ ಚೈನ್ದು ಜಾಸ್ತಿ ಕೇಳ್ತಾರೆ, ಹಾಗಾಗಿ ಇದೊಂದು ತೊಗೊಂಡಿದ್ದೀನಿ. ನೋಡ್ತಾ ಇರ್ಬೋದು, ಇದು ಲಕ್ಷ್ಮಿ ಡಿಸೈನ್ಸ್ ಇರೋದು, ಸುತ್ತಲೂ ಲಕ್ಷ್ಮಿ ಡಿಸೈನ್ಸೇ ಇದೆ. ಈ ಥರ ಇರೋದು ಒಂದು ಡಾಬ್ ಕೂಡ ತೊಗೊಂಡಿದ್ದೀನಿ, ನೋಡ್ತಾ ಇರ್ಬೋದು. ಇಷ್ಟೇ ಅಂತ ಅಂದ್ಕೊಂಡಿದ್ದೀನಿ. ನನ್ನ ಹತ್ರ ಇರೋ ಶಾಪ್ಸು ಇಷ್ಟೇ ಅಂತ ಅಂದ್ಕೊಂಡಿದ್ದೀನಿ. ಇಲ್ಲಿ ಸ್ವಲ್ಪ ಐಟಮ್ಸ್ ಇದೆ, ಅದು ಏನು ಅಂತ ನೋಡ್ಬಿಡ್ತೀನಿ. ಮತ್ತು ಇದು ಬಂದು ಮುಹೂರ್ತದಲ್ಲಿ ಕೆಲವು ಕೇಳ್ತಾರೆ, ನನಗೆ ಆಪ್ಷನ್ಸ್ ಇಲ್ದಲೇ ಇದನ್ನು ತೊಗೊಳ್ಬೇಕಾಯ್ತು, ನನಗೇನಿದು ಅಷ್ಟೊಂದು ಇಷ್ಟ ಆಗಿರಲಿಲ್ಲ, ಬೇಕಾಗುತ್ತೆ ಅಂತ ತೊಗೊಂಡೆ. ಇದು ಬಂದು ಈ ರೀತಿ ಅಪ್ಲೈ ಈ ಥರ ಹಾಕ್ಕೊಳೋದು, ಇದು ಮುಹೂರ್ತಮ್ಗೆ ಹಾಕ್ಕೊಳ್ಳೋದು, ನೋಡ್ತಾ ಇರ್ಬೋದು. ಈ ಥರ ಮುಹೂರ್ತಮ್ಗೆ ಹಾಕ್ಕೊಳ್ಳೋದಿದು. ಇದನ್ನೊಂದು ಬೇಕಾಗಿತ್ತು, ಎಮರ್ಜೆನ್ಸಿಲಿ ಇರಲಿ ಒಂದು ಅಂತ ಈ ರೀತಿ ತೊಗೊಳ್ ಮಡಿಕೊಂಡಿದ್ದೆ. ಇದು ನನಗೆ ಕೇಳಿದರು, ನನ್ನ ಹತ್ರ ಇಲ್ಲ ಅಂತ ಹೇಳಿದ್ದೆ, ಅವರು ಕೂಡ ಹುಡುಕ್ತಾಯಿದ್ರು. ನನ್ನ ನಂಗೆ ಸಿಕ್ಕಿದ್ರೆ ನಾನು ತೊಗೊಳ್ಳೋಣ ಇದ್ದರೆ ಅಂತ ತೊಗೊಂಡಿದ್ದೆ, ಆಗ ತೊಗೊಂಡಿದ್ದು. ಇಲ್ಲ ಅವರೇ ನಾನು ಮೇಕಪ್ಗೆ ಹೋದಾಗ ಅವರೇ ತೊಗೊಂಡು ಬಂದಿದ್ದರು. ಈ ರೀತಿ ವೇರ್ ಮಾಡೋದಿದು ಮೂರು ಪೀಸ್ ಬೈತಲೆ ಬಟ್ಟೆ ಅಂತಲೇ ಹೇಳ್ಬೋದು. ಇದೊಂದು ಇದೊಂದೇ ಮಡಿಕೊಂಡಿರೋದು ನಾನು, ಜಾಸ್ತಿ ಹಾಕಿಲ್ಲ ಯಾರಿಗೂ. ನನ್ನ ನಾನು ಮಾಡ್ಸ್ ಮಾಡ್ಕೊಂಡಿರೋದ್ರಲ್ಲಿ ಯಾರೂ ಕೇಳಿಲ್ಲ, ಹಾಗಾಗಿ ಅದು ನೀನು ಅಷ್ಟೊಂದು ತೊಗೊಂಡಿಲ್ಲ. ಇನ್ನು ಹಾಗೆ ಇದು ಕಿವಿ ಸೆಟ್ಟು, ಸೈಡ್ ಮಾಟಿ ಅಂತಾರಲ್ಲ, ಅದನ್ನೊಂದು ಪೀಸ್ ತೊಗೊಂಡಿದ್ದೀನಿ. ನೋಡ್ತಾ ಇರ್ಬೋದು, ಇದು ಸೈಡ್ ಮಾಟಿ ಈ ರೀತಿ ಗೋಲ್ಡ್ ಕಲರ್ ವೈಟ್ ಕಲರ್ ಕಾಂಬಿನೇಷನಲ್ಲಿ ಇದನ್ನು ತೊಗೊಂಡಿದ್ದೀನಿ. ಇದು ಕೂಡ ತುಂಬಾ ಚೆನ್ನಾಗಿ ಕಾಣುತ್ತೆ ಹಾಕೊಂಡಾಗ. ಇದು ಮುಹೂರ್ತಮ್ಗೆಲ್ಲ ಕೇಳ್ತಾರೆ, ಹಾಗಾಗಿ ಇದು ಒಂದು ಇರಲಿ ಅಂತ ತೊಗೊಂಡಿದ್ದೀನಿ. ನೋಡ್ತಾ ಇರ್ಬೋದು. ಕೆಲವರು ಮಾರ್ನಿಂಗ್ಸೇ ಎಲ್ಲ ಗೋಲ್ಡ್ ಜ್ಯುವೆಲ್ಸೇ ವೇರ್ ಮಾಡ್ತಾರೆ ಆಲ್ಮೋಸ್ಟು. ಕೆಲವರು ರೋಲ್ಡ್ ಗೋಲ್ಡ್ ಹಾಕೋ ಅಂಥವ್ರು ಕೆಲವರು ಈ ಥರ ಕೇಳ್ತಾರೆ. ಹಾಗಾಗಿ ನಾನು ಇದನ್ನು ಒಂದು ಪೇರ್ ಇರಲಿ ಅಂತ ಮಡಿಕೊಂಡಿದ್ದೀನಿ. ಇನ್ನೂ ತರಬೇಕು ಕೆಲವು, ನೋಡೋಣ ಹೋದಾಗ ತೊಗೊಂಬರೋಣ. ಇದೊಂದು ಪೇರು.
ಇಷ್ಟು ಜ್ಯುವೆಲ್ಸು ನನ್ನ ಹತ್ರ ಇದೆ. ನಿಮಗೆ ಯಾವುದೆಲ್ಲ ಇಷ್ಟ ಆಯಿತು ಅಂತ ಕಮೆಂಟ್ ಮಾಡಿ. ಹಾಗೆ ನಂದು ಹೇರ್ ಸ್ಟೈಲ್ದು ಸ್ವಲ್ಪ ಇದರೊಳಕ್ಕೂ ಸ್ವಲ್ಪ ಹಾಕಿದ್ದೆ. ಇದೊಂದು ಬನ್ಗೆ ಅಟ್ಯಾಚ್ ಮಾಡೋವಂಥದ್ದು ಇದೊಂದು ಸಿಕ್ತು, ಇದೊಂದು ಬನ್ನು. ಹಾಗೆ ಇದು ಜಡೆ ಬಿಲ್ಲೆ ಕೂಡ ಮಾ ಹಾಕಿದ್ದೀನಿ ಇದ್ರೊಳಗಡೆ. ಇದು ಒಂದು ಜಡೆ ಇದೆ. ಇಷ್ಟು ನನ್ನ ಮೇಕಪ್ ಕಿಟ್ಸ್ನ ಡೀಟೇಲ್ಸ್ ನೋಡಿದ್ರಲ್ಲ, ನಿಮಗೆಲ್ಲ ಏನು ಇಷ್ಟ ಆಯಿತು ಹೇರ್ ಸ್ಟೈಲ್ಸ್ದು ಮತ್ತು ನನ್ನ ಜ್ಯುವೆಲ್ರಿ ಸೆಟ್ಟು ಇದನ್ನಿಷ್ಟು ನಿಮ್ಮ ಹತ್ರ ಶೇರ್ ಮಾಡ್ಕೊಂಡಿದ್ದೀನಿ. ನಿಮಗೆ ಇಷ್ಟ ಆದಲ್ಲಿ ಪ್ಲೀಸ್ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ನಾನು ಎಷ್ಟು ಎಫೆಕ್ಟ್ ಹಾಕಿ ವಿಡಿಯೋ ಮಾಡ್ತಾಯಿದ್ದೀನಿ, ತುಂಬಾ ಎಫೆಕ್ಟ್ ಹಾಕಿ ಸಾರಿ ನನ್ನ ಶ್ರಮನ ಹಾಕಿ ನಾನು ವೀಡಿಯೋಸ್ನ ಮಾಡ್ತಾಯಿದ್ದೀನಿ. ನೋಡ್ತಾ ಇರ್ಬೋದು, ಎಲ್ಲನೂ ಹರಡ್ಬಿಟ್ಟಿದ್ದೀನಿ. ತೋರ್ಸೋದಕ್ಕೋಸ್ಕರ ಎಲ್ಲ ಹರಡಿದ್ದೀನಿ. ಸ್ವಲ್ಪ ಮೆಸ್ಸಿ ಆಗಿದೆ, ಅವನ್ನೆಲ್ಲ ಸ್ವಲ್ಪ ಕ್ಲೀನ್ ಮಾಡ್ಕೊಬೇಕು. ಮತ್ತು ಇಲ್ಲಿನೂ ಇಷ್ಟು ಜ್ಯುವೆಲ್ಸ್ನ ಹರಡ್ಕೊಂಡಿದ್ದೀನಿ. ಇದಿಷ್ಟೂ ನಾನು ಎತ್ಕೊ ಮಡಿಕೊಬೇಕು. ತೋರ್ಸೋದೊಂಥರ ಖುಷಿ ಆದರೆ ಅದನ್ನು ಪ್ಯಾಕ್ ಮಾಡಿ ಎತ್ತಿಡ್ತೀನಿ. ನೀವು ಇಷ್ಟ ಆಗಿದೆ ಪ್ಲೀಸ್ ಪ್ಲೀಸ್ ಲೈಕ್ ಮಾಡಿ. ಹಾಗೂ ನಿಮ್ಮ ಸ್ಪೆಷಲ್ ಡೇಗೆ ಯಾವುದಾದ್ರೂ ಬುಕ್ ಮಾಡ್ಕೊಬೇಕು ಅಂತ ನಿಮ್ಗೆ ಅನ್ಸಿದ್ರೆ ಪ್ಲೀಸ್ ನನ್ನ ಬುಕ್ ಮಾಡ್ಕೊಬೋದು. ಇಷ್ಟು ಹೇಳ್ತಾ ಇವತ್ತಿನ ವೀಡಿಯೋನ ಮುಗಿಸ್ತಾ ಇದ್ದೀನಿ. ಸಿಗುವ ನೆಕ್ಸ್ಟ್ ವೀಡಿಯೋದಲ್ಲಿ. ಅಲ್ಲಿವರೆಗೂ ಎಲ್ಲರಿಗೂ ಬಾಯ್, ಟೇಕ್ ಕೇರ್ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಮುಗಿಸ್ತಾ ಇದ್ದೀನಿ. ಬಾಯ್.